ಸಂಡೂರು ತಾಲೂಕಿನ ಕೃಷ್ಣಾನಗರದ ಬಾಬು ಅವರು ಸಾವಯವ ಕೃಷಿಯ ಮೂಲಕ ಜಿಲ್ಲೆಯ ರೈತರ ಪಾಲಿಗೆ ಮಾದರಿಯಾಗಿದ್ದಾರೆ. ತಮ್ಮ 3 ಎಕರೆ 53 ಸೆಂಟ್ ಜಮೀನಿನಲ್ಲಿ 45 ಬಗೆಯ ಗಿಡಮರಗಳನ್ನು ಬೆಳೆಸುವ ಮೂಲಕ ನೈಸರ್ಗಿಕ ಕೃಷಿಯ ಪ್ರಾಮುಖ್ಯತೆಯನ್ನ ಸಾಬೀತುಪಡಿಸಿದ್ದಾರೆ.
ಗಿಡ ಬಂದ್ಬಿಟ್ಟು ಪೀನಟ್ ಬಟರ್ ಫ್ರೂಟ್ ಅಂತ ಹೇಳ್ತಾರ.
ಹಾಂ.
ಈ ಹಣ್ಣು ಬಂದ್ಬಿಟ್ಟು ಬೀಜ ಸಣ್ಣದಿರುತ್ತೆ.
ಹ್ಮ್.
ಇದರಲ್ಲಿ ಕಂಡ ಬಂದು ಒಂದು ಸ್ವಲ್ಪ ಬರೋದು.
ಹ್ಮ್.
ನೀವೊಂದು 10-20 ಸೇಬು ತಿನ್ನೋದು, ಇದೊಂದು 5 ಹಣ್ಣು ತಿನ್ನೋದು ಒಂದೇ.
ಅಷ್ಟಕ್ಕೆ ಸಮ.
ಅಷ್ಟು ಪವರ್ಫುಲ್, ಅಷ್ಟು ಶಕ್ತಿಯುತವಾಗಿರ್ತೈತಿ ಇದು.
ಇದು
ಇದು ಸೆಂಟ್ರಲ್ ಅಮೇರಿಕದ ಗಿಡ, ಇದು ಇಲ್ಲೇದಲ್ಲ.
ಓಕೆ.
ನಮ್ಮ ಕರ್ನಾಟಕದಲ್ಲಿ ಈಗ ಅತಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ, ಕೇರಳ, ಕರ್ನಾಟಕ.
ಹಾಂ.
ಇದೇನಂತ ಹೇಳಿದ್ರೆ ಮಾರಾಟಕ್ಕೇನಿಲ್ಲ, ಇದು ಸ್ವಂತ ಮನೆಗಳ ಬಳಕೆಗೆ, ಸ್ನೇಹಿತರ ಬಳಕೆಗೆ ಬರ್ತೈತಿ ಇದು ಗಿಡ.
ಹಾಂ. ಮಾರಾಟಕ್ಕೆ ಮಾಡಂಗಿಲ್ಲ,
ಅಲ್ಲ, ಮಾರಾಟ ಇಲ್ಲಿ ಯಾರು ತಿಂಬರಿಲ್ಲಲ್ಲ, ಹಂಗೆ ಇಲ್ಲ.
ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ.
ಅದನ್ನ ಇಲ್ಲಿ ಬೆಳೆದಿದ್ದು ನಮಗೆ, ನಮ್ಮ ಸ್ನೇಹಿತರಿಗೆ ಕಡಿಮೆ ಬೀಳ್ತೈತೆ.
ಹ್ಮ್ ಹ್ಮ್.
ರಾಸಾಯನಿಕ ಗೊಬ್ಬರ ಅಥವಾ ಕೀಟನಾಶಕಗಳ ಬಳಕೆಯಿಲ್ಲದೆ ಸಂಪೂರ್ಣ ಸಾವಯವ ಪದ್ಧತಿಯಲ್ಲಿ ಬೆಳೆದಿರುವ ಬಾಬು ಅವರ ತೋಟದಲ್ಲಿ ನೋಣಿ ಹಣ್ಣು, ದಾಳಿಂಬೆ, ಕಾಡು ನಲ್ಲಿಕಾಯಿ, ತೆಂಗು, ಪ್ಯಾರಲ, ಅಡಿಕೆ, ಶ್ರೀಗಂಧ, ನುಗ್ಗೆ, ಸೇಬು, ವಾಟರ್ ಸೇಬು, ಪಪ್ಪಾಯಿ, ಕಾಫಿ ಸೇರಿದಂತೆ 45 ಬಗೆಯ ಗಿಡಮರಗಳು ಸಮೃದ್ಧಿಯಾಗಿ ಬೆಳೆಯುತ್ತಿವೆ.
ಇದು ಅವಕಾಡೋ ಗಿಡ ಇದು. ಆಮೇಲೆ ಇದು ಕಾಡಿನಲ್ಲಿ ಗಿಡ.
ನೆಲ್ಲಿಕಾಯಿ.
ಆ ಕಡೆ ಇದು ನೋಡ್ರಿ, ಇದು ಕಾಡಿನಲ್ಲಿ ಗಿಡ. ಇಲ್ಲಿ ನೋಡ್ರಿ, ಕಾಡಿನಲ್ಲಿ ಗಿಡ. ಕಾಡು ಗಿಡಗಳು ಹಾಕೋದ್ರಿಂದ ಪ್ರಾಣಿ ಪಕ್ಷಿಗಳು ಗೂಡು ಕಟ್ಕೊಂತಾವ. ಅಲ್ಲಿ ನೋಡ್ರಿ, ಪಕ್ಷಿದು ಗೂಡು ಹೆಂಗಿದೆ. ಇಲ್ಲೆಲ್ಲ ಸಾಕಷ್ಟು ಪ್ರಾಣಿ ಪಕ್ಷಿಗಳು ವಾಸ ಮಾಡ್ತಾವ, ನವಿಲು ವಾಸ ಮಾಡ್ತಾವ, ಮೊಲ, ಈ ತರ ಎಲ್ಲ ಜೀವಿಗಳು ಬಂದು ವಾಸವಾಗಿರ್ತಾವ ಇಲ್ಲೆಲ್ಲ. ಈ ತರ ನೋಡ್ರಿ, ಇದು ಜಪಾನ್ ರೆಡ್ ಅಂತ ಹೇಳ್ಬಿಟ್ಟು ಕೇರಳ ಹಣ್ಣಿನ ಗಿಡ ಇದು. ಗಿಡ ಇದು.
ಹಾಂ.
ಇದು ಡಾರ್ಸೆಟ್, ಆಮೇಲೆ ಅನ್ನ, HRM 19 ಅಂತ 3 ವಿಧದ ಗಿಡಗಳು ಬರ್ತಾವ.
ಹ್ಮ್.
ಇಲ್ಲಿ ನಮ್ಮ ಪರಿಸರಕ್ಕೆ ಏನಂತ ಹೇಳಿದ್ರೆ ಇದಕ್ಕೆ ಸೀಸನ್ ಅಂತ ಏನಿಲ್ಲ, ಇಡೀ ವರ್ಷ ಕಾಯಿ ಬಿಡ್ತಾನೆ ಇರ್ತತೆ.
ಹ್ಮ್. ಈಗ ಕಾಶ್ಮೀರ ಕಡೆ ಬೆಳಿತಾರೆ ಅಂತ ಹೇಳ್ತಾರೆ.
ಅದರಲ್ಲಿ 7500 ಪ್ರಜಾತಿ ವೆರೈಟಿಗಳು ಇದಾವೆ ಆಪಲ್ನಾಗ.
ಹಾಂ ಹಾಂ.
ಒಂದೆರಡಲ್ರಿ, 3 ವೆರೈಟಿ ನಮ್ದು ಈ ಕಡೆ ಭಾಗಕ್ಕೆ ಬೆಳಿತೈತೆ.
ಹೌದು.
ಯಾಕಂತ ಹೇಳಿದ್ರೆ ಅದು ಗ್ರಾಫ್ಟಿಂಗ್ ಮಾಡ್ತಾರೆ ಬೇರೆ ಗಿಡನ ಇಲ್ಲಿ ನಮ್ಮ ಮಣ್ಣಿಗೆ ಬದುಕ್ತಕ್ಕಂಥದ್ದು, ಹಂಗಾಗಿ ಗಿಡ ಬರ್ತದೆ.
ಹ್ಮ್. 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 ಇದು ಅದರಲ್ಲೇ ಒಂದು ವೆರೈಟಿ ಗಿಡ.
ಅದರಲ್ಲಿ ಆ 7500 ವೆರೈಟಿ ಒಳಗಡೆ ಇವು 3 ವೆರೈಟಿ ಇಲ್ಲಿ ಬೆಳಿತೀವಿ.
ಈ ಮೂರು ವೆರೈಟಿ ನೀವು ಬೆಳಿತೀರಿ.
ಹೌದು.
ಅದೇ ಅಂದ್ರೆ ನಮ್ಮ ಇಲ್ಲಿನ ಪರಿಸರಕ್ಕೆ ಮತ್ತೆ ಇಲ್ಲಿನ ಬಿಸಿಲಿಗೆ, ಇಲ್ಲಿನ ಮಳೆಗೆ ಅನುಗುಣವಾಗಿ
ಇದು ಇಲ್ಲಿ ಇದು 48, 49 ಉಷ್ಣಾಂಶಕ್ಕೆ ಕೂಡ ಗಿಡ ಬರ್ತೈತೆ ಇದು.
ಗಿಡ ಬರುತ್ತೆ.
ಇದು ನೋಡ್ರಿ, ಯಾವಾಗ ನೀವು ಯಾವಾಗನ ಬರ್ರಿ, ಹೂವು ಇರ್ತೈತೆ, ಎಲ್ಲಾದ್ರೂ ಕಾಯಿ ಇರ್ತೈತೆ.
ಹ್ಮ್. ಹೂವು ಬಿಟ್ಟಿರುತ್ತೆ. ಹಾ
ಏನಂದ್ರೆ ನಾವು ಇನ್ನೂ ಮಾರಾಟಕ್ಕೆ ಮಾಡಿಲ್ಲ, ಪ್ರಾಣಿ ಪಕ್ಷಿಗಳಿಗೆಲ್ಲ ಊಟ.
ಹಾ. ಹಾ, ಈ ನೀವು ಹಾಂ ಹಾಂ ಹ್ಮ್.
ಇಲ್ಲ ನೋಡ್ರಿ, ಧ್ವನಿ ಕೋಗಿಲೆಗಳು ಕೂಗ್ತಾವ, ಗುಬ್ಬಿಗಳು ಕೂಗ್ತಾವ.
ಕೇವಲ ವಾಣಿಜ್ಯ ಬೆಳೆಗಳಿಗೆ ಮಾತ್ರ ಸೀಮಿತವಾಗದೆ ಬಾಬು ಅವರು ಆಯುರ್ವೇದಿಕ್ ಔಷಧಿ ಗಿಡಗಳನ್ನು ಕೂಡ ತಮ್ಮ ಜಮೀನಿನಲ್ಲಿ ಬೆಳೆಸುತ್ತಿದ್ದಾರೆ.
ಐತಿ. ಇದೊಂದು ಹೇಳೋದ್ ಮರ್ತಿದ್ದೆ, ಇದು ಕೊಮ್ಮೆ ಸೊಪ್ಪು ಅಂತಾರ. ಇದು ಮುಂದೆ ಹಸಿರು ಇರ್ತೈತೆ, ಹಿಂದೆ ಸಿಲ್ವರ್ ಬಣ್ಣ ಇರ್ತೈತೆ. ಇದಕ್ಕ ಪುನರ್ನವ ಕೂಡ ಅಂತಾರ. ಆದಷ್ಟು ಜನ ಯಾರೇ ಆಗಿರ್ಲಿ, ರೋಗಿಷ್ಠರು ಇರ್ಲಿ, ಆರೋಗ್ಯವಂತರಾಗ್ಲಿ, ಇದಕ್ಕೆ ದಿನ ಒಂದ್ 4 ಎಲೆನ ರಸ ಮಾಡ್ಕೊಂಡಾಗ್ಲಿ, ಬರೇ ಬಾಯಿಲಾಗ್ಲಿ ಬಳಸಿದ್ರೆ ಬಹಳ ಒಳ್ಳೇದು.
ಶುಗರ್, ಬಿಪಿ, ಕ್ಯಾನ್ಸರ್ ಸೇರಿದಂತೆ ಅನೇಕ ಕಾಯಿಲೆಗಳಿಗೆ ಉಪಯೋಗವಾಗುವ ಈ ಗಿಡಗಳನ್ನು ಜನರ ಆರೋಗ್ಯಕ್ಕಾಗಿ ಅವರು ಉಚಿತವಾಗಿ ಹಂಚಲು ಸಿದ್ಧರಾಗಿದ್ದಾರೆ.
ಹೇಳಿದ್ರಿ ನಾವು ರಾಸಾಯನಿಕ ಗೊಬ್ಬರ ಬಳಸೋದಿಲ್ಲ, ಸಾವಯವ ಗೊಬ್ಬರ ಬಳಸ್ತೀವಿ ಅಂತ. ಈ ಹೇಳೋದಾದ್ರೆ ಇದ್ರಲ್ಲಿ ಏನೇನಿದೆ ಅಂತ ಹೇಳ್ತೀರಿ?
ಬರ್ರಿ, ಇಲ್ಲಿ ತೋರಿಸ್ತೀನಿ ನಿಮ್ಗೆ.
ಹೇಳ್ರಿ ಹೇಳ್ರಿ ಅದ್ರ ಬಗ್ಗೆ ಹೇಳ್ರಿ.
ಇದು ಬಾಳೆಹಣ್ಣು.
ಹ್ಮ್.
ಈಗ ನಮ್ಮ ಬಾಳೆಹಣ್ಣೆಲ್ಲ ಹಣ್ಣಾಗ್ತಾವ ತೋಟದಲ್ಲಿ.
ಹ್ಮ್ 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 ಹ್ಮ್
ಆ ಹಣ್ಣಿಗೆ ಏನ್ ಮಾಡ್ತೀವಿ, ಕೊಳಸ್ತೀವಿ ನಾವು ಬೆಲ್ಲ ಹಾಕಿ ಕೊಳೆ ಹಾಕ್ಬಿಡ್ತೀವಿ.
ಹ್ಮ್. ಕೊಳೆ ಹಾಕಕ್ ಬಿಡ್ತೀರಿ, ಬೆಲ್ಲ ಹಾಕಿ. ಹ್ಮ್ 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 ಹ್ಮ್.
ಇದು ಕೊಳ್ತದ್ಮೇಲೆ ಅದು ನೋಡ್ರಿ ಹೆಂಗ್ ಕೊಳ್, ಇದನ್ನ ಮತ್ತೆ ನೀರಿನಲ್ಲಿ ಹಾಕಿ ಮತ್ತೆ ಗಿಡಗಳು ಗುಣಿಸೋದು ಇದು.
ಹ್ಮ್. ಗಿಡಗಳಿಗೆ. ಹ್ಮ್ ಹ್ಮ್
ಇದು ಡಿಕಂಪೋಸರ್ ಈ ಕಡೆಗೆ. ಇದು ಮದರ್ ಕಲ್ಚರ್, ಇದು ಡಿಕಂಪೋಸರ್. ಇದು ಇಲ್ಲಿನಿದೆ, ಅಲ್ಲಿ ಬ್ಯಾರಲ್ಗಳು ಇದಾವೆ ನೋಡ್ರಿ ಅಲ್ಲಿ ಒಳಗಡೆ, ಅವು ಕೂಡ ಮದರ್ ಕಲ್ಚರ್.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್
ಅದರಲ್ಲಿ NPK, ವ್ಯಾಮು ಎಲ್ಲ ಬರುತ್ತೆ.
ಹ್ಮ್. ಹ್ಮ್.
ಇದು ಗೊಬ್ಬರ ಈ ರೀತಿ ನೆನೆ ಹಾಕ್ತೀನಿ, ಮೇಕೆ ಗೊಬ್ಬರ.
ಹಾಂ. ಹಾಂ. ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಬೇವಿನ ಹಿಂಡಿ, ಬೇವಿನ ಹಿಂಡಿ ನೆನೆ ಹಾಕ್ತೀವಿ.
ಹಾಂ. ಹಾಂ.
ಇದು ಬಂದು ಡಿಕಂಪೋಸರ್.
ಹಾಂ.
ಅಂದ್ರೆ ಎಲ್ಲ ಕಲ್ಚರ್ ಸೇರಿಸಿ ಕಲ್ಚರ್ ಇದು ಮಾಡ್ಕೊಬೋದು ಡಿಕಂಪೋಸರ್ನ.
ಹಾಂ ಹಾಂ.
ವ್ಯಾಮು, ಡಿಕಂಪೋಸರ್, ಆಮೇಲೆ ಇದು NPK, ಅವೆಲ್ಲ ಡಾಕ್ಟರ್ ಕಿಶನ್ ಚಂದ್ರ ಅವ್ರದ್ದು ಎಲ್ಲ ಪ್ರಾಡಕ್ಟ್ಗಳನ್ನ ಮದರ್ ಕಲ್ಚರ್ ಇಟ್ಕೊಂಡು ಅದನ್ನ ಇದ್ರಲ್ಲಿ ರೆಡಿ ಮಾಡಿ ಮತ್ತೆ ಡ್ರಿಪ್ ಮುಖಾಂತರ ವೆಂಚುರಿ, ಇಲ್ಲಿ ವೆಂಚುರಿ ಇದೆ,
ಹ್ಮ್. ಹ್ಮ್ ಹ್ಮ್ ಹ್ಮ್. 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 ಹೇಳ್ರಿ.
ಈ ವೆಂಚುರಿ ಮೂಲಕ ಬಿಟ್ಬಿಡ್ತೀವಿ ಎಲ್ಲದು.
ಇದು ಗಿಡಗಳು ಸಪ್ಲೈ ಐತೆ ಡೈರೆಕ್ಟ್.
ಇದು ಗಿಡಗಳು ಎಲ್ಲ ಡ್ರಿಪ್ ಇದೆ ಎಲ್ಲದಕ್ಕೆ.
ಎಲ್ಲ ಇಲ್ಲಿ ಹಾಕ್ಬಿಟ್ರೆ ಎಲ್ಲ ಕಡೆ ಹೋಗುತ್ತೆ.
ಇಲ್ಲಿ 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 ಪೈಪ್ ಹಚ್ಚಿ ಬಿಟ್ಬಿಟ್ರೆ ಈ ಪೈಪಿಂದ ಎಲ್ಲ ಎಳ್ದು ಬಿಡ್ತೈತೆ ಅದಕ್ಕೆ.
ಹಾಂ. ಓಕೆ.
ಯಾರಿಗಾದರೂ ಔಷಧಿ ಗಿಡ ಬೇಕಿದ್ದರೆ ನಮ್ಮನ್ನ ಸಂಪರ್ಕಿಸಬಹುದು, ನಾನು ಉಚಿತವಾಗಿ ಸಹಾಯ ಮಾಡಲು ಸಿದ್ಧನಿದ್ದೇನೆ ಎಂದು ಬಾಬು ತಿಳಿಸಿದ್ದಾರೆ.
ಇದು ಲಕ್ಷ್ಮಣ್ ಗಿಡ.
ಹಾಂ.
ಇದು ಬಂದು ಲಕ್ಷ್ಮಣ್ ಫಲ ಗಿಡ ಬಂದು ಹಣ್ಣಾಗವರೆಗೆ ಕಾಯಿ ಬಿಡ್ಬಾರ್ದು.
ಹ್ಮ್ ಹ್ಮ್.
ಸ್ವಲ್ಪ ದೂರ ಇನ್ನ ಕಾಯಿ ಇರಂಗೆ ಕೊಯ್ದು ತಿಂದ್ರೆ ರುಚಿ ಇರ್ತೈತೆ, ಹಣ್ಣಾದ್ರೆ ಹುಳಿ ಬರ್ತದೆ.
ಏನಕ್ಕೆ ಉಪಯೋಗಿಸ್ತಾರೆ ಇದನ್ನ?
ಇದು ಇವತ್ತಿನ ದಿನದ ಕ್ಯಾನ್ಸರ್ಗೆ ಬಳಸ್ತಾರೆ. ಇದು ಯಾರಿಗಾನ ಬೇಕಿದ್ದಾರು ಬಂದು ಒಯ್ತಾರೆ, ತಪ್ಪಲ ಕೊಡ್ತೀವಿ.
ಹಾಂ. ಹ್ಮ್ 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 ಹ್ಮ್.
ಯಾರಿಗಾನ ಬೇಕಿದ್ರೂ ಪೋಸ್ಟ್ನಾಗ ನಾವು ಕಳಿಸ್ತೀವಿ, free of cost.
Free of cost.
Post ಇದು ಕೊರಿಯರ್ ಚಾರ್ಜ್ ಕೂಡ ನಾವೇ ಕೊಡ್ತೀವಿ.
ಹಾಂ ಹಾಂ, ತುಂಬ ಸಾಮಾಜಿಕ ಕೆಲಸ.
ಅವ್ರಿಗೇನು ದುಡ್ಡು ಗಿಡ್ಡು ಬೇಕಿಲ್ಲ. ಒಟ್ಟಿಗೆ ಯಾರನ್ನ ಆರೋಗ್ಯವಂತರಾದ್ರೆ ನಮಗೆ ದುವಾ ಮಾಡಲಿ ಅವ್ರು ಸಾಕು.
ಹಾಂ. ಓಕೆ ಓಕೆ.
ಆ ಸೃಷ್ಟಿಕರ್ತನ ಹತ್ರ ಒಳ್ಳೇದಾಗ್ಲಿ ಅಂತ ಬಯಸಿದ್ರೆ ಸಾಕು.
ಹಾಂ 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 ಹಾಂ.
ಸಾವಯವ ಕೃಷಿಯ ಮೂಲಕ ಪ್ರಕೃತಿ ಸಂರಕ್ಷಣೆ, ಮಾನವ ಆರೋಗ್ಯ ಮತ್ತು ಸಮಾಜಮುಖಿ ಸೇವೆ ಎಂಬ ಮೂರು ಅಂಶಗಳನ್ನ ಒಟ್ಟುಗೂಡಿಸಿರುವ ಬಾಬು ಸಂಡೂರಿನ ಮಾದರಿ ರೈತರಾಗಿ ಹೆಸರು ಗಳಿಸಿದ್ದಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾವು ಒಂದು ವಿಶೇಷ ಸುದ್ದಿಯನ್ನು ಹೊತ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಸಂಡೂರಿನ ಪಕ್ಕದಲ್ಲೇ ಇರ್ತಕ್ಕಂಥ ಕೃಷ್ಣನಗರ ಎಂಬ ಗ್ರಾಮದಲ್ಲಿ ಒಬ್ಬ ರೈತರು, ಬಾಬು ಅನ್ನೋ ರೈತರು 3 ಎಕರೆ 59 ಸೆಂಟ್ಸ್ ಅಲ್ಲಿ ನಾನಾ ತರದ ಗಿಡಗಳನ್ನ ಬೆಳೆದಿದ್ದಾರೆ. ಆ ಗಿಡಗಳು ಎಲ್ಲ ರೀತಿ ಚಕ್ಕೆ ಗಿಡ ಆಗಿರ್ಬೋದು, ನೋಣೆ ಹಣ್ಣಿನ ಗಿಡ ಆಗಿರ್ಬೋದು, ಸೀತಾಫಲ ಆಗಿರ್ಬೋದು, ಜಾಮಣ್ಣಿನ ಗಿಡ ಆಗಿರ್ಬೋದು, ಇನ್ನು ಹಲವಾರು ರೀತಿಯ ಕೃಷಿ ಮಾಡಿ ಈ ಗಂಧದ ಗಿಡಗಳು ಜೊತೆಗೆ ಇದೇ ರೀತಿ ಈ ಜಮೀನು 3 ಎಕರೆ 59 ಸೆಂಟ್ಸ್ ಅಲ್ಲಿ ಏನೇನು ಬೆಳಿಬೇಕಾಗುತ್ತೋ, ರೈತ ಏನೇನು ಗಿಡಗಳನ್ನ ಬೆಳೆಸ್ಬೇಕಾಗುತ್ತೋ, ರೈತ ಯಾವ ರೀತಿ ಕೃಷಿ ಮಾಡ್ತಾನೋ, ಇವತ್ತಿನ ಪದ್ಧತಿಯಲ್ಲಿ ಆಧುನಿಕ ಪದ್ಧತಿಯಲ್ಲಿ ಯಾವ ರೀತಿ ಮಾಡಬೇಕು ಆ ರೀತಿ ಅಳವಡಿಸಿಕೊಂಡು ಆ ರೈತ ಇವತ್ತು ಈ ಜಮೀನಲ್ಲಿ ಮಾಡಿರ್ತಕ್ಕಂಥದ್ದು. ಅವರೇ ಬಾಬು ಅನ್ನೋರು ನಮ್ಮ ಮುಂದೆ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ನಮಸ್ತೆ ಬಾಯ್. ನಮಸ್ಕಾರ. ಈಗ ಈ ಗಿಡ ನಿಮ್ಮ ತೋಟದಲ್ಲಿ ಬೆಳೆದಿದ್ದೀರಲ್ಲ, ಆ ಗಿಡನ ಒಂದೊಂದೇ ಗಿಡನ ಪರಿಚಯ ಮಾಡಿಸ್ಕೊಡ್ತೀರಾ?
ಅಲ್ಹಮ್ದುಲಿಲ್ಲ, ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ? ಇವಾಗ ಇಲ್ಲಿ ಕಾಣ್ತಾ ಇರೋದು ಇದು ಏನ್ ಗಿಡ? ಇದು ಇದು ನೋಣೆ ಗಿಡ.
ಇದು ನೋಣೆ ಗಿಡ. ಇದು ನೋಣೆ ಗಿಡ. ಇದು ನೋಣೆ ರಸ ಬರುತ್ತಲ್ಲ, ನೋಣೆ ಜ್ಯೂಸ್, ಅದು ನೋಣೆ ಗಿಡ ಇದು.
ಹಾ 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 ನೋಣೆ ಗಿಡ ಇದು.
ಇದು ಇದು ಬಂದ್ಬಿಟ್ಟು ಇದು ಎಗ್ ಫ್ರೂಟ್ ಗಿಡ.
ಹಾ ಹಾ
ಇದು ಎಗ್ ಫ್ರೂಟ್ ಗಿಡ ಇದು.
ಎಗ್ ಫ್ರೂಟ್ ಗಿಡ ಅಂದ್ರೆ ನಿಮಗೆ ಯಾವ್ದಕ್ಕೆ ಯೂಸ್ ಮಾಡ್ತಾರ ಅನ್ನೋದು ಏನಾದ್ರು ಗೊತ್ತಾಯ್ತರ?
ಇದು ಬಂದು ಥೈರಾಯ್ಡಿಗೆ ಯೂಸ್ ಮಾಡ್ತಾರ, ಕ್ಯಾನ್ಸರಿಗೆ ಬಹಳಷ್ಟು ಇದಕ್ಕೆ ಬರ್ತೈತೆ ಇದು ನೋಣೆದು ಒಂದು.
ಹಾ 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 ಹಿಂಗೆ ಮುಂದೆ ಹೋಗೋದಾದ್ರೆ
ಆಮೇಲೆ ಬಹಳಷ್ಟು ಸ್ಲಿಮ್ಗೋಸ್ಕರ ಜಾಸ್ತಿ ಯೂಸ್ ಮಾಡ್ತಾರೆ ಇದನ್ನ.
ಅದು ಎಷ್ಟು ವರ್ಷದ ಗಿಡ ಹೇಳ್ಬೋದು?
ಇದು 3ನೇ ವರ್ಷದ ಗಿಡ ಇದು.
3ನೇ ವರ್ಷದ. ಇದು ಹಣ್ಣು ಬಿಡೋದು ಎಷ್ಟು ವರ್ಷ ಬಿಡುತ್ತೆ?
ಇದು ಪ್ರಾರಂಭದಿಂದ ಬಿಡ್ತೈತೆ ಇದು.
ಓಕೆ. ಈಗ ನಾವು ಹಂಗೆ ಬಂದ್ರೆ ಇದು ಯಾವ ಗಿಡ ಇದು?
ಇದು ಹೇಳಿ. ಇದು ಲಿಚ್ಚಿ ಗಿಡ. ಇದು ಲಿಚ್ಚಿ ಜ್ಯೂಸ್ ಬರುತ್ತಲ್ಲ, ಲಿಚ್ಚಿ ಹಣ್ಣು, ಇದು ಅದ್ರ ಗಿಡ ಇದು.
ಲಿಚ್ಚಿ ಅಂದ್ರೆ? ಹಾ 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 ಓಕೆ.
ನಮ್ಮ ಕಡೆಗೆ ಇನ್ನ ಈ ಕಡೆ ಯಾರು ಬೆಳೆದಿಲ್ಲ, ಹಾಕಿದ್ದೀನಿ ನಾನು ಈಗ.
ನೀವು ಬೆಳೆದಿದ್ರಿ ಇದನ್ನ ಬೆಳಕಿನ ಮೊದ್ಲೇ ನೀವು ಇದ್ರ ಎಲ್ಲಾನ ಹೋಗಿ ನೋಡಿ ಕಲ್ತ್ಕೊಂಬಂದ್ರ?
ಇಲ್ಲ ಇಲ್ಲ, ಎಲ್ಲ ಯೂಟ್ಯೂಬರ್ಸ್, ಯೂಟ್ಯೂಬ್ನಲ್ಲಿ ಎಲ್ಲ ಎಲ್ಲ ಯೂಟ್ಯೂಬ್ನಲ್ಲೇ.
ನೋಡಿ ಕಲ್ತ್ಕ ಹಾ ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡಿರೋಂಥದ್ದು. ಓಕೆ, ಯೂಟ್ಯೂಬೇ ಮಾಸ್ಟರ್.
ಯೂಟ್ಯೂಬೇ ನನಗೆ ಮಾಸ್ಟರ್ ಮಾಸ್ಟರ್ ನಿಮ್ಮಂಥವ್ರೆಲ್ಲ ಸಹಕಾರ ಮಾಡಿರೋದು.
ಅಂದ್ರೆ ಯೂಟ್ಯೂಬ್ ಅಲ್ಲಿ ಯಾವ ರೀತಿ ಕೃಷಿಗಾರಿಕೆ ಮಾಡಬೇಕು, ಒಂದು ಗಿಡನ ಯಾವ ರೀತಿ ಬೆಳೆಸ್ಬೇಕು, ಆ ಗಿಡಕ್ಕೆ ಯಾವ ರೀತಿಯ ಗೊಬ್ಬರಗಳನ್ನ ಅಳವಡಿಸ್ಬೇಕು, ಯಾವ ರೀತಿ ಬೆಳೆದ್ರೆ ಆ ಗಿಡ ಬರುತ್ತೆ ಅನ್ನೋದನ್ನ ಯೂಟ್ಯೂಬ್ ಅಲ್ಲೇ ನೋಡಿರೋಂಥದ್ದು.
ಹೌದೌದು, ಯೂಟ್ಯೂಬ್ನಲ್ಲೇ.
ಹಂಗೆ ಬಂದ್ರೆ ಈ ಇಲ್ಲಿ ಇರ್ತಕ್ಕಂಥ ಗಿಡ ಹೆಸರು ಹೇಳ್ತೀರಾ?
ಇದು ನೋಡಿ, ಮತ್ತೆ ಇದು ಚಕ್ಕೆ, ದಾಲ್ಚಿನ್ನಿ ಗಿಡ ಇದು.
ಇದು ಈ ಗಿಡ ದಾಲ್ಚಿನ್ನಿ ಗಿಡ, ಚಕ್ಕೆ ನಾವು ಸಾಂಬಾರಿಗೆ ಬಳಸುವಂತ ಚಕ್ಕೆ.
ಚಕ್ಕೆ ಚಕ್ಕೆ ಸಾಂಬಾರಿಗೆ ಹಾಕ್ತಿರಲ್ಲ, ಇದ್ರ ಕಾಯಿ, ಇದ್ರ ಎಲೆ, ಇದ್ರ ಚಕ್ಕೆ ಇಷ್ಟು ಕೆಲ್ಸಕ್ಕೆ ಬರ್ತೈತೆ. ಕಟ್ಗೆ ಕೂಡ ಗೊಬ್ಬರ ಮಾಡ್ಬೋದು ಆಮೇಲೆ ಕೊಳೆ ಹಾಕಿ.
ಓಕೆ.
ವೇಸ್ಟ್ ಇಲ್ಲ ಇದರಲ್ಲಿ, ಯಾವುದು ವೇಸ್ಟ್ ಇಲ್ಲ.
ಇದು ಚಕ್ಕೆ ನಾವು ಸಾಂಬಾರಿಗೆ ಯೂಸ್ ಮಾಡ್ಬೇಕಂದ್ರೆ ಎಷ್ಟು ವರ್ಷ ಆದ್ಮೇಲೆ ನಮ್ಗೆ ಬಳಕೆ ಆಗುತ್ತೆ ಇದು?
ಇದ್ರದ್ದು ವರ್ಷದ ಮೇಲೆ ಇಲ್ಲ, ಗಾತ್ರದ ಮೇಲೆ ಬರುತ್ತೆ.
ಹಾ ಹಾ
ಕನಿಷ್ಠ ಪಕ್ಷ ಇಷ್ಟು ಅದು ಚಕ್ಕೆ ಬಲಿಬೇಕು ಅದಕ್ಕೆ.
ಹ್ಮ್
ಈ ಥರ ಇನ್ನು ನಾವು ಬೆಳೆ ತೆಗೆದಿಲ್ಲ, ನಾನು ಯೂಟ್ಯೂಬ್ನಲ್ಲಿ ನೋಡಿರ್ತಕ್ಕಂಥದ್ದು ಇದು.
ಹ್ಮ್ ಹ್ಮ್ ಹ್ಮ್
ಕನಿಷ್ಠ ಪಕ್ಷ ಈ ಒಂದು 7 ದಪ್ಪನ ಆಗ್ಬೇಕು.
ಓಕೆ.
ಅವಾಗಂದ್ರೆ ಒಂದಿಷ್ಟು ದಪ್ಪ ಚಕ್ಕೆ ಬರುತ್ತೆ.
ಇದು ಬಂದು ದೊಡ್ಡ ಗಿಡ.
ಈಗ
ಇದು ದೊಡ್ಡಲಕಾಯಿ.
ಇದು ದೊಡ್ಡ ಗಿಡ, ದೊಡ್ಡಕಾಯಿ ಅಂದ್ರೆ ಮುಳ್ಳು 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 ಎಲ್ಲ ಇದೆ ಅದಕ್ಕೆ.
ಅಲ್ಲಿ ಕಾಯಿ ಇದಾವೆ. ಹೌದು, ಮುಳ್ಳಿದೆ. ಅಲ್ಲಿ ಕಾಯಿ ಕೂಡ ಇದಾವೆ ಆ ಗಿಡದಲ್ಲಿ, ಸಣ್ಣದು ಬಿಟ್ಟಿಲ್ಲ.
ಹಾ, ಹೌದಾ? ಹಾ ಹಾ.
ಹಾಂ, ಇದು ಮೆಕಾಡಮಿಯಾ ಅಂತ ಹೇಳ್ಬಿಟ್ಟು, ಇದು ಮೆಕಾಡಮಿಯಾ ಅಂತ.
ಹಂಗೆ ಇದು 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 ಮೆಕಡೇಮಿಯನಾ? ಇದು ಏನಕ್ಕೆ ಯೂಸ್ ಮಾಡ್ತಾರಂತ ಗೊತ್ತಾ?
ಇದು ಕಾಯಿ ಬರುತ್ತೆ. ಇದು ಕಾಯಿ ಇದ್ರದ್ದು ಬೀಜ ಪಪ್ಪು ಬಂದು 4800ರಿಂದ 6000 ಅಂತ ಹೇಳ್ತಾರೆ.
ಹಾ ಹಾ. ಹ್ಮ್.
ಆದರೆ ಇನ್ನೂ ನಾವು ಬೆಳೆ ತೆಗೆದಿಲ್ಲ.
ಹಾ, ತಗೊಂಡಿಲ್ಲ ಇನ್ನ.
ನಾವು ಶಿವಮೊಗ್ಗದಿಂದ ತೊಗೊಂಬಂದ್ವಿ.
ಓಕೆ.
ಮತ್ತೆ
ಹಂಗೆ ನಾವು ಮುಂದೆ ಹೋಗೋದಾದ್ರೆ, ಹಾ, ಈ ಈ ಈ ಗಿಡಕ್ಕೆ ಏನಾದ್ರು ಇದೆ ಯಾವ್ದು ವಿಶೇಷತೆ?
ಇದು ವಾಟರ್ ಆಪಲ್ ಗಿಡ. ಇದು ವಾಟರ್ ಆಪಲ್ ಗಿಡ.
ವಾಟರ್ ಆಪಲ್.
ಇದು
ಹ್ಮ್ ಹ್ಮ್. ಓಕೆ.
ಇದು ಇದು ವೈಟ್ ವಾಟರ್ ಆಪಲ್ ಗಿಡ ಇದು.
White
ಹಾಂ, white water apple.
apple, water apple.
ಹಾಂ, ನೀರು ಸೇಬು ಅಂತಾರಲ್ರಿ, ಆ ಗಿಡ ಅದು.
Okay. ಹ್ಮ್ ಹ್ಮ್. ಕಾಯಿ ಬಿಟ್ಟಿದೆಯಲ್ಲ ಯಜಮಾನ್ರೆ, ಇದಕ್ಕೆ ಏನು ಕರೀತಾರೆ ಇದನ್ನ?
ಹಾಂ, ದೊಡ್ಡಲಕಾಯಿ ಅಂತಾರೆ ಇದಕ್ಕೆ.
ಹ್ಮ್ ಹ್ಮ್
ಇದು ಬಂದು ಕನಿಷ್ಠ ಪಕ್ಷ 3 kg ಹತ್ತತ್ರ ಬರ್ತೈತಿ ಇದು.
ಹ್ಮ್ ಹ್ಮ್
ಇದು ಹಣ್ಣು ಥರ ಆಗ್ಬೇಕಿದು, ಆವಾಗ ಮಾಡಕ್ಕೆ ಬರ್ತೈತಿ.
ಹ್ಮ್ ಹ್ಮ್
ಇದು ಉಪ್ಪಿನಕಾಯಿ ಅಚಾರು ಮಾಡ್ತಾರೆ ಇದಕ್ಕೆ.
ಹ್ಮ್ ಹ್ಮ್. ಉಪ್ಪಿನಕಾಯಿ ಮಾಡ್ತಾರ ಅದನ್ನ?
ಉಪ್ಪಿನಕಾಯಿ ಭಾಳ ಚೆನ್ನಾಗಿರ್ತೈತೆ.
ಹ್ಮ್.
ಆಮೇಲೆ ಹೆಲ್ತಿ ಫುಡ್ ಕೂಡ ಇದು.
ಹೌದಾ? ಹ್ಮ್. ಇನ್ನು ಎಷ್ಟು ದಿನ ಬೇಕಾ ಅದು ಹಣ್ಣು?
ಇನ್ನು ಕನಿಷ್ಠ ಪಕ್ಷ ಒಂದು 3 ತಿಂಗಳ ಮೇಲೆ ಬೇಕಿದು.
ಓಕೆ. ಹ್ಮ್
ಇದೆಲ್ಲ ಏನಿದೆಲ್ಲ ಸಾಫ್ ಆಗುತ್ತೆ. ಇದು ಕೊಕ್ಕರ್ ಕೊಕ್ಕರ್ ಇದೆಲ್ಲ, ಇದೆಲ್ಲ ಈ ಸೈಜ್ ಬರುತ್ತೆ ಈ ಕಾಯಿದು.
ಹ್ಮ್ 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 ಹ್ಮ್.
ಅಲ್ಲಿ ಬರ್ತಿದೆ ನೋಡಿ, ಆ ರೀತಿ.
ಈಗ ಇಲ್ಲಿ ಬೆಳೆದಿರ್ತಕ್ಕಂಥದ್ದು ಎಲ್ಲ ಇದೇನು ಯಜಮಾನ್ರೆ ಇದು?
ಇದು ಶ್ರೀಗಂಧ ಮರ ಇದು.
ಇದು ಶ್ರೀಗಂಧ ಮರ.
ಹೌದು, ಇದು ಅಡಿಕೆ ಮರ ಅದು.
ಇದು ಇದು ಅಡಿಕೆ ಮರ.
ಹಾಂ,
ಆ ಶ್ರೀಗಂಧದ ಮರಗಳು ನೀವು ಎಷ್ಟು ಬೆಳೆದಿದ್ದೀರ ಅಂತ ಇದ್ರಲ್ಲಿ?
ಇದರಲ್ಲಿ 1000 ಗಿಡ ಇದಾವೆ.
1000 ಗಿಡ ಶ್ರೀಗಂಧದ ಮರಗಳಿದಾವೆ.
ಹೌದು ಹೌದು ಹೌದು.
ಆಮೇಲೆ ಈ ಅಡಿಕೆ ಗಿಡಗಳು
ಈ ಅಡಿಕೆ ಗಿಡಗಳು ಇಲ್ಲಿ ಮೇಲೆ ಕಡೆ ಸೇರಿಸಿ 2000 ಗಿಡ ಇದಾವೆ. ಎಲ್ಲ ಪೂರ ಹೊಲದಲ್ಲಿ, 50 ಸೆಂಟ್ಸಲ್ಲಿ 2000 ಗಿಡ ಇದಾವೆ ಅಡಿಕೆ.
ಈ 3 ಎಕರೆ 50 ಸೆನ್ಸ್ ಅಲ್ಲಿ 2000 ಗಿಡ ಇದಾವೆ.
ಹಾಂ,
ಆ ಜೊತೆಗೆ ಇದು ಇಲ್ಲಿ ಇದು ಇದೆಯಲ್ಲ ಪೇರ್ಲ,
ಪೇರ್ಲ ಅವು 1000ಕ್ಕೆ 1000. ಅದು ಹೋಸ್ಟ್ ಪ್ಲಾಂಟ್ ಅದಕ್ಕೆ 1000.
ಅವು 1000 ಗಿಡಗಳಿದಾವೆ.
ಹೌದು,
ಈ ಸಾವಿರಗಳು ಇವು ಶ್ರೀ ಗಂಧದ ಗಿಡಗಳು ಹಣ್ಣು ಬಿಡುವಂಥದ್ದು ಇದೆಯಾ?
ಹಣ್ಣು ಬಿಟ್ಟಿದ್ದು.
ಅದೇನಾದ್ರೂ ಉಪಯೋಗ ಆಗುತ್ತಾ ಅದು?
ಇದು ಏನೋ ಉಪಯೋಗ ಆಗ್ತದೆ ಅಂತಾರೆ 3 ವರ್ಷದ ನಂತರ.
ಹಾ ಹಾ.
ನಾವಂತ್ರ ಏನಿಲ್ಲ, ಪ್ರಾಣಿ ಪಕ್ಷಿಗಳು ತಿಂತಾವ, ಗುಬ್ಬಿಗಳು ತಿಂತಾವ, ಬಿಟ್ಬಿಟ್ಟಿದ್ವಿ ಎಲ್ಲವು.
ಹ್ಮ್ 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 ಹ್ಮ್. ಈ ತೆಂಗಿನ ಮರಗಳು ಎಷ್ಟು ಬೆಳೆದಿದ್ರಿ?
ತೆಂಗಿನ ಮರಗಳು 150 ಇದಾವೆ.
ತೆಂಗಿನ ಮರಗಳು 150 ಇದಾವೆ.
150 ಇದಾವೆ.
ಹಾಗೆ ನಾವು ಈಗ ಬರ್ತಾ ಒಂದು ಪಪ್ಪಾಯಿ ಗಿಡ ನೋಡಿದ್ವಿ.
ಹಾಂ, ಪಪ್ಪಾಯಿ ಗಿಡ 350 ಗಿಡ ಇದಾವೆ.
ಪಪ್ಪಾಯಿ ಗಿಡಗಳು ಎಷ್ಟು ಹಾಕಿದ್ರಿ? ಪಪ್ಪಾಯಿ 350 ಗಿಡ ಇದಾವೆ.
ಹೌದು ರೀ.
ಈಗ ಮತ್ತೆ ಇದು ನುಗ್ಗಿಕಾಯಿ ಗಿಡ ಇತ್ತು.
ನುಗ್ಗೆ ಗಿಡ ಇದಾವ, ಸ್ವಲ್ಪ ಕಡ್ದಿದ್ದೀವಿ, ಮತ್ತೆ ಚಿಗಿತಾವ.
ಹಾ ಹಾ ಹಾ.
ಅವು ಒಂದು 500 ಗಿಡ ಹಾಕಿದ್ದೀವಿ.
ಈಗ ನೀವು ಎಷ್ಟು ವರ್ಷದಿಂದ ಈ ಬೆಳೆನ ಬೆಳೀತಾ ಇದ್ರಿ ಬಾಬು ಬಾಯ್?
ಈಗ ನಾವು ಟೋಟಲ್ ಒಂದು 4 ವರ್ಷ ಆಯಿತು. 4 ವರ್ಷ ಅಂದರೆ ತಾರಾನಗರದಲ್ಲಿ ಒಂದು ತೋಟ ಇದೆ.
ಹಾ ಹಾ.
ಇದು ಬಂದು 3 ವರ್ಷ ಆಯ್ತು ಈ ತೋಟ ಮಾಡಿ.
ಆಪಲ್ ಬೆಳೆದಿದ್ರಿ ಅಂತ ಹೇಳಿದ್ರಿ.
ಆಪಲ್ ಬೆಳೆದಿದ್ದೀವಿ.
ಆಪಲ್ ಬೆಳೆ ಏನಾದ್ರು ಬಂದಿದೆ ನಿಮ್ ಕೈ ಸೇರಿದೆಯಾ?
ನಾವು ದುಡ್ಡಿಗೆ ಮಾರಿಲ್ಲ.
ಹೌದಾ?
ಎಲ್ಲ ಫ್ರೆಂಡ್ಸ್ ಸರ್ಕಲ್ಲು ಅವ್ರು ಇವರು ತಿನ್ನಕ, ಸಂಬಂಧಿಕರನ್ನ ತಿನ್ನಕ ಅದು ಫೋಟೋ ಶೂಟ್ ಅಂತೇಳಿ ತಕೊಂತಾರಲ್ಲ, ಅವ್ರ ಕೈಯಾರೆ ಅವರೇ ಕೈ ಹಣ್ಣು ಮುರ್ಕೊಂಬೋದು, ತಿಂಬೋದು.
ಹಾ ಹಾ. ಓಕೆ.
ಹಾಂ,
ಈಗ ಇದಿಷ್ಟು ಬೆಳೆಯಕ್ಕೆ 4 ವರ್ಷ ಟೈಮ್ ತಗೊಂಡಿದ್ದೀನಿ ಅಂತ ಹೇಳಿದ್ರಿ.
ಹೌದು.
ಈಗ ಇಲ್ಲಿ ಯಾವುದೇ ರೀತಿ ಗೊಬ್ಬರಗಳನ್ನ ನೀವು ಉಪಯೋಗಿಸ್ತಾ ಇದ್ರಿ ಇವಕ್ಕೆ?
ಇದಕ್ಕೆ ಗೊಬ್ಬರ ಅಂತ ಹೇಳಿದ್ರೆ ಇನ್ನೂ ಗೊಬ್ಬರ ಕೊಟ್ಟಿಲ್ರಿ. ಇದಕ್ಕೆ ಕೇವಲ ಡಿಕಂಪೋಸರ್ ಮಾತ್ರ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಡಾಕ್ಟರ್ ಕಿಶನ್ ಚಂದ್ರ ಅವರು ಇದ್ದಾರಲ್ಲ, ಅವ್ರದ್ದು ಪ್ರಾಡಕ್ಟ್ಗಳು ಮಾತ್ರ ಇದು ಡಿಕಂಪೋಸರ್ ಮಾಡಿ ಅದನ್ನು ಮಾತ್ರ ಬಿಡ್ತಿದ್ವಿ.
ಹಾಂ ಹ್ಞೂ
ನಾವು ಗೊಬ್ಬರ ಕೊಟ್ಟಿಲ್ಲ ಗಿಡಗಳ್ಗೆ ಯಾವುದು ಇಲ್ಲ, ರಾಸಾಯನಿಕ ಇಲ್ಲ ಇಲ್ಲ.
ಹ್ಞೂ ನೀವು ರಾಸಾಯನಿಕ ಗೊಬ್ಬರ ಏನು ಉಪಯೋಗಿಸ್ತಾ ಇಲ್ಲ? ಯಾವ ತರದ ಗೊಬ್ಬರ ಉಪಯೋಗಿಸ್ತೀರಿ ಮತ್ತೆ?
ನಾವು ಡಿಕಂಪೋಸರ್ ಮಾಡ್ತೀವಿ. 6 ತಿಂಗಳು ವರ್ಷಕ್ಕೆ ಒಂದ್ಸರಿ ಮೇಕೆ ಗೊಬ್ಬರ ಡಿಕಂಪೋಸರ್ನಾಗ ಹಾಕಿ, ಅಲ್ಲಿ ಇದೆ ಯೂನಿಟ್ ತೋರಿಸ್ತೀನಿ, ಅದರಲ್ಲಿ ನೆನೆ ಹಾಕಿ ಇದರಲ್ಲಿ ಡ್ರಿಪ್ನಾಗ ಬಿಟ್ಬಿಡ್ತೀವಿ 6 ತಿಂಗ್ಳಿಗೆ ಒಂದ್ಸರಿ.
ಹ್ಞೂ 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 ನಿಮಗೆ ವ್ಯವಹಾರಕ್ಕೆ ಅಂತ ಹೇಳಿದ್ರೆ ಇಷ್ಟು ವರ್ಷ ಕಷ್ಟಪಟ್ಟು ಬೆಳೆಸಿದ್ರೆ ವ್ಯವಹಾರಕ್ಕೆ ಇನ್ನು ಎಷ್ಟು ವರ್ಷ ಟೈಮ್ ತಗೋಬೋದು ಈ ಗಿಡಗಳು?
ಹಾಂ ಹಾಂ, ನೋಡ್ಬೇಕು. ಅದು ಬಂದು ಇಷ್ಟು ವರ್ಷ ಅಂತ ಸೀಮಿತವಾಗಿ ಯಾರೂ ಹೇಳೋಕ್ಕಾಗಲ್ಲ.
ಹಾಂ ಹಾಂ
ಏನೋ 12 ವರ್ಷ 15 ವರ್ಷ ಅಂತಾರೆ.
ಹಾಂ
ನಮ್ಮ ಕಡೆಗೆ ನನಗೆ ಅನ್ಸೋ ಮಟ್ಟಿಗೆ ಒಂದು 15 ವರ್ಷಕ್ಕೆ ಶ್ರೀಗಂಧ ಚೆನ್ನಾಗಿ ಬರುತ್ತೆ.
ಹ್ಞೂ ಹಾಂ
ನಮ್ಮ ಇಲ್ಲೇ ವಾತಾವರಣಕ್ಕೆ, ಇಲ್ಲೇ ಮಣ್ಣಿಗೆ
ಒಂದು ಬೆಳೆ ಶ್ರೀಗಂಧ ಒಂದು ಚೆನ್ನಾಗಿ ಬಳುತ್ತೆ 15 ವರ್ಷಕ್ಕೆ.
ಚೆನ್ನಾಗಿ ಬರುತ್ತೆ 15 ವರ್ಷಕ್ಕೆ.
ಅದಕ್ಕಿಂತ ಒಳಗೆ ಬರುವಂತ ಬೆಳೆ ನಿಮಗೆ ಬೇರೆ ಯಾವ್ದಾದ್ರು ಇದೆಯಾ?
ಈಗ ಸದ್ಯಕ್ಕೆ ಅಂತ ಹೇಳಿದ್ರೆ ಪರ್ಯಾಯ ಬರ್ತತೆ ನಮಗೆ, ಇಲ್ಲೇ ಗೊಬ್ಬರಕ್ಕೆ ಅದಕ್ಕೆ ಆಗ್ಬಿಡ್ತತೆ.
ಅದ್ರಲ್ಲ ಚೆಂಡು ಹೂ ಗಿಡ ನೋಡಿದ್ವಿ ನಾವು, ಚೆಂಡು ಹೂವು ಬಹಳ ಚೆನ್ನಾಗಿ ಬಿಟ್ಟಿದೆ.
ಹಾಂ, ಚೆಂಡು ಅದು ನೆಮಟೋಡ್ಸಿಗೋಸ್ಕರ ಗೊಬ್ಬರ ಮಾಡಕ್ಕೆ ಬೇಕದು.
ಗೊಬ್ಬರಕ್ಕೆ ಯೂಸ್ ಮಾಡ್ತೀರಾ ಅದನ್ನ?
ಹೌದೌದು, ಅದಕ್ಕೆ ಹಾಕೊಂಡಿರೋದು ಅದು.
ಹಾಂ ಹಾಂ
ಅದರಿಂದ ಅದು ಬ್ಯಾರಲಲ್ಲಿ ಕೊಳೆ ಹಾಕಿ ನೆಮಟೋಡ್ಸಿಗೆ ಇದು ಮಾಡಿ ಹಾಕ್ತೀವಿ ಅದನ್ನು.
ಹ್ಞೂ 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 ಹ್ಞೂ
ಅವಾಗ ಏನಾಗ್ತೈತೆ, ಬೇರು ರೋಗ ಹುಳಗಳು ಏನಿರ್ತಾವಲ್ಲ, ಆ ಹುಳುಗಳು ಅದರಿಂದ ಕಂಟ್ರೋಲ್ ಆಗ್ತದೆ.
ಹಾಂ ಗೊಬ್ಬರ ಚೆಂಡುದು ಗೊಬ್ಬರ ಆಗುತ್ತೆ, ಮತ್ತೆ ಹುಳಗಳನ್ನ ಸಾಯಿಸುತ್ತೆ.
ಹೌದೌದು ಹೌದು, ಅದು ಒಂಥರ ಕೀಟನಾಶಕ ಥರ ಅದು.
ಅದನ್ನೇ ಯೂಸ್ ಮಾಡ್ತಿರೋದಾ ಇವಾಗ?
ಹೌದೌದು, ಅದು ಕೂಡ ಬಳಸ್ತೀವಿ.
ಹ್ಞೂ ಹ್ಞೂ ಈಗ ನೀವು ಈ ರೈತಾಪಿಗೆ ನೀವು ಒಬ್ಬರೇ ಮಾಡ್ತಾ ಇದ್ದೀರಾ? ನಿಮ್ಮಲ್ಲಿ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ ನೀವು?
ಇಲ್ಲ, ಯಾರಿಲ್ಲ, ನಾನು ಒಬ್ಬನೇ.
ಒಬ್ಬರೇ ಮಾಡ್ತಾ ಇದ್ದೀರಿ ಇಷ್ಟು?
ಹೌದು ಹೌದು, ಅಂದರೆ ಕೆಲಸದವ್ರು ಇರ್ತಾರ, 4 ದಿನ ಇರ್ತಾರ, 4 ದಿನ ಬಿಟ್ಟು ಹೋಗ್ಬಿಡ್ತಾರ, ಮತ್ತೆ ಯಾರೋ 4 ದಿನ ಬರ್ತಾರ.
ಹಾಂ ಹ್ಞೂ ಹಾಂ ಹಾಂ ಅವಶ್ಯಕತೆ ಇರ್ಬೇಕಾದ್ರೆ ಕೆಲಸಕ್ಕೆ ತಗೊಳ್ತೀರಿ ನೀವು?
ಹಾಂ, ಹೌದೌದು. ಇದು ಮೊನ್ನೆ ಇಟ್ಟಿದ್ದೀವಿ.
ಹಾಂ.
ಇದು ಕೊಕ್ಕೋ ಗಿಡ, ಇದು ಕೊಕ್ಕೋ ಗಿಡ ಇದು.
ಇದೇನು ಕೋಕೋ ಗಿಡ? ಇದು ಕೊಕ್ಕೋ ಗಿಡನಾ?
ಹಾಂ, ಕೊಕ್ಕೋ ಗಿಡ ಇದು.
ಅಂದ್ರೆ
ಇದು ಚಾಕ್ಲೇಟ್ ಮಾಡ್ತಾರಲ್ಲ ಕೊಕೋವಾ, ಆ ಗಿಡ ಇವು.
ಹಾಂ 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 ಚಾಕ್ಲೇಟ್ ಗಿಡ.
ಹಾಂ, ಇವು ಒಂದು 300 ಗಿಡ ಇಟ್ಟಿದ್ದೀವಿ.
ಹ್ಞೂ ಹಾಂ
ಆಮೇಲೆ ಅಲ್ಲಿಂದ ಕಾಫಿ ಗಿಡ ಇಟ್ಟಿದ್ವಿ, ಒಂದು 300 ಸಣ್ಣಗಿರಿ, ಒಂದು 100 ರೋಬಸ್ಟ ಇಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಮೊನ್ನೆ ಇಟ್ಟಿದ್ವಲ್ಲ, ಹುಲ್ಲು ಮುಚ್ಕೊಂಡಿತ್ತು.
ಈ
ಇದು ಕಾಫಿ ಗಿಡ ಇದು.
ಟೋಟಲಿ ಈ ಜಮೀನೊಳಗೆ ಎಷ್ಟು ತರದ ಗಿಡಗಳು ಹಾಕಿದ್ರಿ ಏನಾದ್ರು ಐಡಿಯಾ ಐತಾ ನಿಮ್ಗೆ?
ಇಲ್ಲ, ಹಾಂ, ಎಷ್ಟಿಗೆ ಥರದ್ದು ಹಾಕಿದ್ವಿ ಅಂತ ಐಡಿಯಾ ಐತೆ, ಎಷ್ಟು ಎಣಿಕೆ ಮಾಡಿಲ್ಲ ನಾವು.
ಅಂದಾಜು ನೀವು ಸುಮ್ಮನೆ ಹೇಳೋದಾದ್ರೆ
ಅಂದಾಜು ಇರ್ತಾವೆ ಒಂದು 35-40 ವೆರೈಟಿ ಗಿಡಗಳು ಇದಾವೆ.
40 ವೆರೈಟಿ ಗಿಡ ನಿಮ್ಮ ತೋಟದಲ್ಲಿ ಸಿಗುತ್ತೆ.
ಹೆಚ್ಚು ಕಡಿಮೆ ಇದಾವೆ, ಹೆಚ್ಚು ಕಡಿಮೆ.
ಯಾರಾದ್ರೂ ನೋಡಕ್ ಬಂದಿರೋರು ಬರ್ಬೋದು.
ಹೌದು ಹೌದು.
ಹಾ, ಕಾಫಿ ಗಿಡ.
ಇದು ನೋಡಿರಿ, ಇದು ಕಾಫಿ ಗಿಡ ಇದು.
ಆಮೇಲೆ ನಾವು ಉಳುಮೆ ಮಾಡಲ್ಲ, ಮಡಿಕೆ ಹೊಡೆಯಲ್ಲ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಹೊಲ್ದಾಗ ಮಡಿಕೆ ಹೊಡ್ಯಕ್ ಚಾನ್ಸೇ ಇಲ್ಲ ಎಲ್ಲಿನೂ.
ಹಂಗೆ ಆ ಹುಲ್ಲನ್ನ ಹಂಗೆ ಬಿಟ್ಬಿಡ್ತೀರಿ.
ಹೌದೌದೌದು.
ವೀಕ್ಷಕರೇ, ಈಗ ಇವರು ತೋಟ ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ, ಏನೇನು ಗಿಡಗಳು ಬೆಳೆಸಿದ್ದಾರೆ ಅನ್ನೋದು ಎಲ್ಲದು ನಮ್ಗೆ ಸ್ಪಷ್ಟವಾಗಿ ಮಾಹಿತಿ ಕೊಟ್ಟಿದ್ದಾರೆ ಬಾಬುಬಾಯಿ ಅವರು. ನಿಮ್ಗೆ ಇನ್ನೊಂದು ಮಾತು ತಿಳಿಸೋದು ಏನಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಜಮೀನು ಗರ್ಸು ಮಣ್ಣಿನಿಂದ ಕೂಡಿರ್ತಕ್ಕಂಥದ್ದು. ಇಂಥ ಮಣ್ಣಿನಲ್ಲೇ ಇವರು ಇಂಥ ಬೆಳೆಯನ್ನ ತೆಗೆದಿರೋದು ನಿಜವಾಗ್ಲೂ ರೈತರಿಗೆ ಮಾರ್ಗದರ್ಶನವಾಗಿರುವಂಥದ್ದು. ನಿಮಗೆ ಇನ್ನೊಂದು ಮಾತು ಹೇಳಕ್ ಬಯಸ್ತೇನೆ, ಏನಪ್ಪಾ ಅಂತ ಹೇಳಿದ್ರೆ, ಈ ತೋಟದಲ್ಲಿ ಕ್ಯಾನ್ಸರ್ ಗುಣಮುಖವಾಗುವಂಥದ್ದು ಗಿಡ ಇದೆ, ಆಮೇಲೆ ಶುಗರ್ ಗುಣಮುಖವಾಗುವಂತ ಗಿಡ ಇದೆ. ಎಲ್ಲಾ ತರದ ಆಯುರ್ವೇದಿಕ್ ಗಿಡಗಳನ್ನ ಬಾಬುಬಾಯಿ ಬೆಳೆಸಿದ್ದಾರೆ. ಯಾರಿಗೇ ಆಗ್ಲಿ ಅಂತ ರೋಗಕ್ಕೆ ಏನಾದ್ರೂ ಆಯುರ್ವೇದಿಕ್ ಗಿಡ ಬೇಕಂತ ಹೇಳಿದ್ರೆ ಅವರು ಅಡ್ರೆಸ್ ಅಥವಾ ಇವ್ರನ್ನ ಸಂಪರ್ಕ ಮಾಡಿದ್ರೆ ಇವ್ರ ಸಂಪರ್ಕ ನಂಬರನ್ನು ನಾವು ಟೆಲಿಕಾಸ್ಟ್ ಮಾಡ್ತೇವೆ. ಫ್ರೀ ಆಫ್ ಕಾಸ್ಟ್ ನಿಮ್ಮ ಮನೆಗೆ ತಲುಪಿಸುವಂತ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಅವ್ರೊಂದು ಮಾತು ಹೇಳಿದ್ರು, ನಾನು ಎಲ್ಲರಿಗೂ ಯಾವುದೇ ರೋಗ ಇರೋಂಥವ್ರು ನನ್ನನ್ನು ಸಂಪರ್ಕ ಮಾಡಿದ್ರೆ ನಾನು ಫ್ರೀಯಾಗಿ ಕೊಡ್ತೇನೆ, ಆದ್ರೆ ಅವರು ದೇವರಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ಳಿ ಅಂತ ಒಂದು ದೊಡ್ಡ ಮಾತನ್ನ ಹೇಳಿದರೆ. ನಿಮ್ಗೆ ಯಾರಾದ್ರೂ ವೀಕ್ಷಕರು ಯಾರಿಗಾದ್ರೂ ತೊಂದರೆ ಇದ್ರೆ ಸಂಡೂರು ಪಕ್ಕದಲ್ಲಿ ಇರ್ತಕ್ಕಂಥ ಕೃಷ್ಣನಗರ ಗ್ರಾಮದಲ್ಲಿ ಇರುವಂತದ್ದು, ತಾವು ಯಾರೇ ಸಂಪರ್ಕ ಮಾಡಬಹುದು, ಮುಕ್ತವಾಗಿ ಸಂಪರ್ಕ ಮಾಡಬಹುದು. ಮತ್ತೆ ನಾವು ಬಾಬುಬಾಯಿ ನಂಬರ್ ಅನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರಸ್ತುತಪಡಿಸ್ತಿದ್ದೇವೆ.